ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ.
ಸ್ವದೇಶಿ ದಿಶಾ ಸಂಸ್ಥೆಯ ಕೇರಾಮೃತ ಉತ್ಪನ್ನಗಳ ಅಧಿಕೃತ ಸಗಟು ಮಾರಾಟ ಹಾಗೂ ಏರಿಯಾ ಡೆವಲಪ್ಮೆಂಟ್ ಆಫೀಸರ್ ಕಚೇರಿ ಚಿಂತಾಮಣಿಯಲ್ಲಿ ನೂತನವಾಗಿ ಆರಂಭವಾಗಿದೆ. ಚಿಂತಾಮಣಿ ನಗರದ ಕೆಪಿ ರಸ್ತೆಯಲ್ಲಿರುವ ಶ್ರೀ ಸಾಯಿ ಅನ್ನಪೂರ್ಣೇಶ್ವರ ಕಾಂಪ್ಲೆಕ್ಸ್ನಲ್ಲಿ ಮಣಿಮೋಹಿತ್ ಎಂಟರ್ಪ್ರೈಸಸ್ ಮಳಿಗೆಯನ್ನು ಆರೋಗ್ಯವಂತ ಸಮಾಜದ ಕನಸನ್ನು ಹೊಂದಿರುವ ಸ್ವದೇಶಿ ದಿಶಾ ಸಂಸ್ಥೆಯ ಸಂಸ್ಥಾಪಕ ಕೆಪಿ ಗುರುಲಿಂಗಯ್ಯನವರು ತಮ್ಮ ಅಮೃತ ಹಸ್ತದಿಂದ ಲೋಕಾರ್ಪಣೆಗೊಳಿಸಿ ಶುಭ ಹಾರೈಸಿದರು. ದೊಡ್ಡಪೇಟೆ ವಾಸವಿ ದೇವಾಲಯದಲ್ಲಿ ಆರೋಗ್ಯ ಸಂವಾದ ನಡೆಸಿಕೊಡುವ ಮುಖಾಂತರ ಆರೋಗ್ಯದ ಮಹತ್ವದ ಬಗ್ಗೆ ತಿಳಿಸಿದರು. ಆರೋಗ್ಯವಂತ ಸಮಾಜ ನಿರ್ಮಾಣದಲ್ಲಿ ದೇಶ ವಿದೇಶಗಳಲ್ಲಿ 2012ರಿಂದಲೂ ಕೇರಾಮೃತ ಉತ್ಪನ್ನಗಳು ಗ್ರಾಹಕರನ್ನು ಹೊಂದಿರುವ ಸ್ವದೇಶಿ ದಿಶಾ ಸಂಸ್ಥೆಯ ಉದ್ದೇಶವನ್ನು ಪರಿಚಯಿಸಿದರು. ಈ ಕಾರ್ಯಕ್ರಮದಲ್ಲಿ ಆರೋಗ್ಯ ಇಲಾಖೆ ಆಡಳಿತ ವೈದ್ಯಾಧಿಕಾರಿಗಳು ಡಾಕ್ಟರ್ ಸಂತೋಷ್ ಕುಮಾರ್, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಅಶೋಕ್ ಕುಮಾರ್ ಹಾಗೂ ವಾಸವಿ ದೇವಾಲಯ ಟ್ರಸ್ಟ್ನ ಆಡಳಿತ ಮಂಡಳಿಯವರು ಭಾಗವಹಿಸಿ, ಕೇರಾಮೃತ ಆರ್ಗ್ಯಾನಿಕ್ ಉತ್ಪನ್ನಗಳನ್ನು ಬಳಸುವ ಮುಖಾಂತರ ಆರೋಗ್ಯವಂತ ಕುಟುಂಬಗಳು ಹೆಚ್ಚಾಗಬೇಕೆಂದು ಗ್ರಾಹಕರಿಗೆ ಕರೆ ನೀಡಿ ಸಂಸ್ಥೆಯ ಸಹೃದಯ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದರು. ಸಂಸ್ಥೆಯ ಏರಿಯಾ ಡೆವಲಪ್ಮೆಂಟ್ ಆಫೀಸರ್ ಮಮತಾ ಆರ್ ಸಿಂಗ್ರವರು ಮಾತನಾಡಿ, ನಮ್ಮಲ್ಲಿ ವಿಶ್ವಶ್ರೇಷ್ಠ ತಾಯಿ ಎದೆ ಹಾಲಿಗೆ ಸಮಾನವಾದ 100ರಷ್ಟು ರಾಸಾಯನಿಕ ರಹಿತ ತಾಜಾ ತೆಂಗಿನ ಅಡಿಗೆ ಎಣ್ಣೆಯ ಜೊತೆಗೆ ಟೂತ್ಪೇಸ್ಟ್, 70% ಸೊಪ್ಪು, shampoo, conditioner, hair oil, face wash, sunscreen, whitening cream, ಸಿರಿಧಾನ್ಯಗಳಿಂದ ತಯಾರಾದ ಮಿಲೆಟ್ಸ್ ದೋಸೆ, ಇಡ್ಲಿ, ಪಡ್ಡು, ಕಿಚಡಿ, ಉಪ್ಪಿಟ್ಟು ಹಾಗೂ ಅನೇಕ ಶ್ರೇಷ್ಠ ಗುಣಮಟ್ಟದ ಉತ್ಪನ್ನಗಳು ದೊರೆಯುತ್ತವೆ. ಜಿಲ್ಲಾ, ನಗರ ಹಾಗೂ ತಾಲೂಕು ಗ್ರಾಹಕ ಸಂಪರ್ಕ ಕೇಂದ್ರಗಳು, provision stores, medical stores, shopping complex ಕೇಂದ್ರಗಳಲ್ಲಿ ನಮ್ಮ ಕೇರಾಮೃತ ಉತ್ಪನ್ನಗಳು ದೊರೆಯುವಂತೆ ಮಾಡಲಾಗುವುದೆಂದರು. ಹಾಗೂ ವಿತರಕರಾಗಲು ಬಯಸಿದ್ದಲ್ಲಿ ಏರಿಯಾ ಡೆವಲಪ್ಮೆಂಟ್ ಆಫೀಸರ್ ಮಮತಾ ಆರ್ ಸಿಂಗ್ರವರ ವಾಟ್ಸಾಪ್ ನಂಬರ್ 9141444568 ಅಥವಾ 9743892550ಗೆ ಕರೆ ಮಾಡಿ ಸಂಪರ್ಕಿಸಬಹುದು.